ನಮಸ್ಕಾರ, NRTV Kannada YouTube channel coffee ನ್ಯೂಸ್ಗೆ ಸ್ವಾಗತ. ನಾನು ಅಜ್ಜಂಪುರ ನಾಗೇಶ್. ನೋಡ್ರಿ, ಜಾತ್ರೆ ಎಂದಾಕ್ಷಣ ಎಲ್ಲರಿಗೂ ಸಹ ಒಂದು ಎಲ್ಲ ಸಂತೋಷ ಆಗ್ತಿದೆ. ಅದರಲ್ಲೂ ಸಹ ಮಕ್ಕಳಿಗಂತೂ, ಅದರಲ್ಲಿ ಯುವಕರಿಗಂತೂ ತುಂಬಾನೇ ಇಷ್ಟ ಆಗ್ತಿದೆ. ಇಂಥ ಜಾತ್ರಾ ಮಹೋತ್ಸವ ಇತ್ತೀಚಿನ ದಿನಗಳಲ್ಲಿ ಹೆಚ್ಚು ಮನ್ನಣೆ ಪಡ್ಕೊಳ್ತಾ ಇದೆ. ಏಕಪ್ಪ ಅಂತಂದ್ರೆ ಹಿಂದಿನ ಒಂದು ಸಂಸ್ಕೃತಿಯನ್ನ ಹೊರಬಿಂಬಿಸ್ತದೆ ನಮ್ಮ ಜಾತ್ರಾ ಮಹೋತ್ಸವ. ಈ ಒಂದು ನಿಟ್ಟಿನಲ್ಲಿ ಚಿಕ್ಕಮಗಳೂರು ಜಿಲ್ಲೆ ಕಡೂರು ತಾಲೂಕಿನ ಒಂದು ಅಂತರಗಟ್ಟೆಯಲ್ಲಿ ಶ್ರೀ ದುರ್ಗಾದೇವಿಯ ಜಾತ್ರಾ ಮಹೋತ್ಸವ ಇದೇ 2ನೇ ತಾರೀಕಿನಿಂದ 11ನೇ ತಾರೀಕಿನವರೆಗೆ ನಡೀತಿದೆ. ಈ ಒಂದು ದುರ್ಗಾದೇವಿಯ ಒಂದು ರಥೋತ್ಸವವು 8ನೇ ತಾರೀಕು ಶನಿವಾರ ಬ್ರಾಹ್ಮಿ ಮುಹೂರ್ತದಲ್ಲಿ ಅದ್ದೂರಿಯಾಗಿ ಸಾರ್ವಜನಿಕರ ಭಕ್ತರ ಸಮ್ಮುಖದಲ್ಲಿ ನಡೀತಾ ಇದೆ. ಈ ಒಂದು ಎಲ್ಲಾ ವಿಧಿವಿಧಾನಗಳನ್ನ ಕಾರ್ಯಕ್ರಮ ಈ ಒಂದು ದೇವಾಲಯ ಮುಜರಾಯಿ ಇಲಾಖೆಗೆ ಸೇರಿದಾಗಿದೆ. ಸೊ ಈ ಒಂದು ಜಾತ್ರಾ ಮಹೋತ್ಸವದಲ್ಲಿ ಸುತ್ತಮುತ್ತಲಿನ ಶಿವಮೊಗ್ಗ ಇರಬಹುದು, ಹಾಸನ್ ಇರಬಹುದು, ಚಿತ್ರದುರ್ಗ, ದಾವಣಗೆರೆ ಮುಂತಾದ ಒಂದು ಐದಾರು ಜಿಲ್ಲೆಗಳನ್ನ ಭಕ್ತರನ್ನು ಒಳಗೊಂಡಂತ ದೇವಿಯೇ ಶ್ರೀ ಅಂತರಘಟ್ಟಮ್ಮ ದುರ್ಗಾದೇವಿ. ಈ ಒಂದು ದುರ್ಗಾದೇವಿಗೆ ಎಲ್ಲರೂ ಸಹ ತಮ್ಮ ಆ ಒಂದು ಜಾತ್ರಾ ಸಮಯದಲ್ಲಿ ಆಗಮಿಸಿ ಅವರ ದೇವಿಗೆ ತಮ್ಮ ಬೇಕಾದಂತ ವಸ್ತುಗಳನ್ನ ನೈವೇದ್ಯವಾಗಿ ನೀಡುವುದರ ಮೂಲಕವಾಗಿ ತಮ್ಮ ಹರಕೆಯನ್ನ ತೀರಿಸ್ತಾ ಹೋಗ್ತಾರೆ. ಈ ಎಲ್ಲಾ ಒಂದು ಇದನ್ನ ಈ 2ನೇ ತಾರೀಕಿನಿಂದ ಪ್ರಾರಂಭವಾಗಿ, ಅಂದ್ರೆ 8ನೇ ತಾರೀಕು ಒಂದು ಬ್ರಾಹ್ಮಿ ಮುಹೂರ್ತದಲ್ಲಿ ಒಂದು ರಥೋತ್ಸವ ನಡೆದಿದೆ. ಹಾಗೆ 11ನೇ ತಾರೀಕು ಕುಂಕುಮ ಪೂಜೆಯೊಂದಿಗೆ ಈ ಒಂದು ವಾರ ನಡೆಯುವಂತಹ ಜಾತ್ರಾ ಮಹೋತ್ಸವಕ್ಕೆ ತೆರೆ ಎಳೆದಾಗಿದೆ. ಈ ಒಂದು ಜಾತ್ರಾ ಮಹೋತ್ಸವದಲ್ಲಿ ಎಲ್ಲರೂ ಸಹ ಒಂದು ಗಾಡಿ ಹೂಡುವುದು ಒಂದು ವಿಶೇಷ ಪದ್ಧತಿ ಹಾಗೂ ತಮ್ಮ ಹಿರಿಯರು ಒಂದು ಮಾಡಿದ ಒಂದು ಪದ್ಧತಿಯಾಗಿದೆ. ಈ ಒಂದು ಸಂದರ್ಭದಲ್ಲಿ ನೋಡ್ತಾ ಇದೀವಿ. ಈ ಒಂದು ಸಂದರ್ಭದಲ್ಲಿ ತರೀಕೆರೆಯಿಂದ, ಬೀರೂರಿಂದ, ಕಡೂರಿಂದ ಹಾಗೆ ಸುತ್ತಮುತ್ತ ಭಾಗಗಳಲ್ಲಿ ಸಹ ಈ ಒಂದು ಜಾತ್ರೆಗೆ ಗಾಡಿಯನ್ನ ಹೂಡುವುದು ವಾಡಿಕೆಯಾಗಿದೆ. ಎಷ್ಟೇ ವೆಹಿಕಲ್ ಇದ್ರೂ ಸಹ, ಆಧುನಿಕತೆ ವೆಹಿಕಲ್ ಇದ್ರೂ ಸಹ ಈ ಒಂದು ಜಾತ್ರಾ ಮಹೋತ್ಸವದಲ್ಲಿ ಹೆಚ್ಚಾಗಿ ಗಾಡಿಯನ್ನ ಹೂಡ್ಬೇಕು ಎಂಬುದು ಒಂದು ಅಲ್ಲಿಯ ಸಾರ್ವಜನಿಕರ ಭಕ್ತಾದಿಗಳ ಒಂದು ಆಶೆ ಆಗ್ತದೆ. ಅದರಂತೆ ಎಲ್ಲರೂ ಸಹ ಈ ಒಂದು ಜಾತ್ರೆಗೆ ಒಂದು ಗಾಡಿಯನ್ನ ಹೂಡ್ಬೇಕಾದ್ರೆ ಅವರು ಪೂರ್ವ ಸಿದ್ಧತೆಯನ್ನ ಮಾಡ್ಕೊಳ್ತಿದ್ದಾರೆ. ಭಕ್ತಾದಿಗಳು ಯಾವ ರೀತಿಯಾಗಿ ಒಂದು ಪೂರ್ವ ಸಿದ್ಧತೆ ಮಾಡ್ಕೊಳ್ತಾರೆ ಅಂತಂದ್ರೆ, ಇತ್ತೀಚಿನ ದಿನಗಳಲ್ಲಿ ಎತ್ತಿನ ಗಾಡಿ ಒಂದು ಬೆಳವಣಿಗೆ ಮಾಡ್ತಿರೋ ಕಡಿಮೆ ಆಗ್ತಾ ಇದೆ. ಈ ಒಂದು ಸಂದರ್ಭದಲ್ಲಿ ಒಂದು ಗಾಡಿ ಹೂಡ್ಲೇಬೇಕು ಎಂಬ ನಿಟ್ಟಿನಲ್ಲಿ ಅಲ್ಲಿನ ಭಕ್ತಾದಿಗಳು, ಅಂದ್ರೆ ಸುತ್ತಮುತ್ತ ಗಾಡಿ ಹೂಡುವಂತ ಭಕ್ತಾದಿಗಳು ಒಂದು ಸುಮಾರು ಒಂದು ಜೊತೆಗೆ 1.5 ಲಕ್ಷ, 1,40,000, 1,80,000 ಈ ರೀತಿಯಾಗಿ ಎತ್ತುಗಳಿಗೆ ಕೊಂಡ್ಕೊಂಡ್ಬಿಟ್ಟು ಈ ಒಂದು ಜಾತ್ರಾ ಮಹೋತ್ಸವಕ್ಕೆ ಅದ್ದೂರಿಯಾಗಿ ಅವರ ಆ ಒಂದು ಎತ್ತುಗಳಿಗೆ ಅಲಂಕಾರ ವಿಶೇಷ ರೀತಿಯಲ್ಲಿ ಅಲಂಕಾರ ಮಾಡುವುದರ ಮೂಲಕವಾಗಿ ಈ ಒಂದು ಜಾತ್ರೆಗೆ ಗಾಡಿಯನ್ನ ಹೊಡಿತಾರೆ. ಈ ಒಂದು ನಿಟ್ಟಿನಲ್ಲಿ ಈ ಒಂದು ತರೀಕೆರೆ ಇರಬಹುದು, ಬಗ್ಗೊಳ್ಳಿ ಇರಬಹುದು, ಈ ಒಂದು ಗ್ರಾಮ ಸುತ್ತಮುತ್ತ ಗ್ರಾಮಗಳು ಅದು ಅಂದು ಹೂಡುವಂತ ಒಂದು ಎತ್ತಿನ ಗಾಡಿ ಒಂದು ಗಾಡಿಗೆ ಒಂದು ಪ್ರಾಕ್ಟೀಸ್ ಆಗುವಂತ ಪ್ರಯೋಗ ಆಗ್ಲಿ ಅಂತ ಹೇಳ್ಬಿಟ್ಟು ಪ್ರತಿನಿತ್ಯ ಸುಮಾರು 15 ದಿವಸಗಳಿಂದ ಪ್ರತಿನಿತ್ಯ ಬೆಳಗ್ಗೆ ಮತ್ತೆ ಸಂಜೆ ಒಂದು ಅಂತರಘಟ್ಟೆಗೆ ಹೋಗುವುದು ಮತ್ತು ವಾಪಸ್ ಬರೋದು ಒಂದು ನಿತ್ಯ ನಿತ್ಯ ಕಾಯಕ ಆಗಿದೆ. ಯಾಕೆಂತಂದ್ರೆ ಅವು ಹಬ್ಬದ ದಿನದಂದು, ಅಂದ್ರೆ ಜಾತ್ರೆ ದಿನದಂದು ನೇರವಾಗಿ ಹೋಗ್ಲಿ ಯಾವುದೇ ತೊಂದರೆ ಆಗಬಾರ್ದು, ಅವ್ರಿಗೆ ಪ್ರಾಕ್ಟೀಸ್ ಆಗ್ಲಿ ಎಂದು ಒಂದು ಎತ್ತಿನ ಗಾಡಿಯನ್ನ ಮಾಡಿ ನೋಡ್ತಾ ಇರೋದು ಹಾಗೆ ಊಡ್ತಾ ಇರೋದನ್ನ ನೋಡ್ತಾ ಇದ್ದೇವೆ. ಒಟ್ಟಾರೆ ಅದನ್ನು ನೋಡೋಣ. ಈ ಒಂದು ಜಾತ್ರಾ ಮಹೋತ್ಸವದಲ್ಲಿ ಸಾಕಷ್ಟು ಸಾವಿರಾರು ಜನಗಳು ಒಂದು ಸೇರುವ ನಿರೀಕ್ಷೆ ಇದೆ. ಹಾಗೆ ಎತ್ತಿನ ಗಾಡಿಯೂ ಸಹ ಒಂದು ಬಂಡಿಯನ್ನ ಸಾಕಷ್ಟು ರೀತಿಯಲ್ಲಿ ಸಾಕಷ್ಟು ಭಕ್ತಾದಿಗಳು ಸಹ ಗಾಡಿಯನ್ನು ಓಡ್ತಾರೆ. ಈ ಒಂದು ಸಂದರ್ಭದಲ್ಲಿ ಅಜ್ಜಂಪುರ ಪೊಲೀಸ್ ಠಾಣೆ ವತಿಯಿಂದ ಒಂದು ಮನವಿ ಏನಪ್ಪಾ ಅಂತಂದ್ರೆ, ಗಾಡಿಯನ್ನ ಓಡಿಸುವ ಸಂದರ್ಭದಲ್ಲಿ ಎಲ್ಲರೂ ಸಹ ಸಾವಕಾಶವಾಗಿ ನಿಧಾನವಾಗಿ ಚಲಿಸಬೇಕು. ಹಾಗಾಗಿ ಮತ್ತು ಒಂದು ಹಳ್ಳಿ ಲಿಮಿಟ್ ಬಂದಾಗ ಅಥವಾ ಸಿಟಿ ಲಿಮಿಟ್ ಬಂದಾಗ ಯಾರು ಸಹ ಗಾಡಿಯನ್ನ ಬಾಜು ಬಾಜು ಓಡಿಸಬಾರ್ದು. ಯಾಕೆಂದ್ರೆ ತುಂಬಾ ತೊಂದರೆ ಆಗ್ತದೆ, ನಿಮಗೆ ತೊಂದರೆ ಆಗ್ತದೆ, ಪಕ್ಕದವರಿಗೂ ತೊಂದರೆ ಆಗ್ತದೆ. ಆ ರೀತಿಯಾಗಿ ಗಾಡಿಯನ್ನು ನಿಧಾನವಾಗಿ ಚಲಿಸಿ ಹಾಗೆ ನಿಮ್ಮ ಒಂದು ಆರೋಗ್ಯವನ್ನು ನಿಮ್ಮ ಕೈ ಇಟ್ಕೊಳ್ಳಿ ಅಂತ ಹೇಳುವುದರ ಮೂಲಕವಾಗಿ ಒಂದು ಮಾಹಿತಿಯನ್ನ ನೀಡಿದ್ದಾರೆ. ಅದೇ ರೀತಿ ಸಾರ್ವಜನಿಕರು ಸಹ ಈ ಒಂದು ಜಾತ್ರೆಗೆ ಹೂಡುವ ಗಾಡಿಯ ಸಂದರ್ಭದಲ್ಲಿ ನಾನ್ ಮೇಲೂ ತಾನ್ ಮೇಲೂ ಅಂತ ಓಡುವ ಸಂದರ್ಭ ಮಾಡಲೇಬಾರ್ದು. ಆದ್ರಿಂದ ಎಲ್ಲರೂ ಸಹ ಒಂದು ನಮ್ಮ ಒಂದು ಮೂಕ ಪ್ರಾಣಿಗಳಿಗೆ ಒಂದು ರೆಸ್ಪೆಕ್ಟ್ ಅನ್ನು ಕೊಡೋದ್ರ ಮೂಲಕವಾಗಿ ಅವುಗಳಿಗೆ ಯಾವುದೇ ತರಹದ ತೊಂದರೆ ಆಗದಂತೆ ಅವುಗಳ ನಿಧಾನವಾಗಿ ನಿಧಾನವಾಗಿ ಬರ್ಬೇಕಾಗ್ತದೆ. ಈ ಒಂದು ಅಜ್ಜಂಪುರ ಲಿಮಿಟಿಗೆ ನಾವು ಈ ಒಂದು ಸಂದರ್ಭದಲ್ಲಿ ಒಂದು ಮಾಹಿತಿಯನ್ನ ಪೊಲೀಸ್ ಇಲಾಖೆ ಹೇಳ್ಬೇಕಂತಂದ್ರೆ, ಈ ಒಂದು ಸಂದರ್ಭದಲ್ಲಿ ಆ ಅಜ್ಜಂಪುರದ ಕರ್ಣೋತ್ಸವ ಇದರಿಂದ ಹಾಗೆ ಬೀರೂರಿನ ಒಂದು ಬೃಂದಾವನ ಒಂದು ಕನ್ವೆನ್ಷನ್ ಹಾಲಿನಿಂದ ಕಿಲೆಗಳಲ್ಲಿ ಸಾಕಷ್ಟು ವಾಹನಗಳು ನಿಂತಿರ್ತವೆ. ಆ ವಾಹನಗಳನ್ನ ಪೊಲೀಸ್ ಇಲಾಖೆಯವರು ತೆರವುಗೊಳಿಸುವ ಮೂಲಕವಾಗಿ ಗಾಡಿಗಳನ್ನ ಸರಾಗವಾಗಿ ಹೋಗಲು ಒಂದು ವ್ಯವಸ್ಥೆಯನ್ನ ಮಾಡಬೇಕಾದ್ರೆ, ಅದರಲ್ಲೂ ಸಹ ಗಾಂಧಿ ವೃತ್ತದಿಂದ ಅಂದ್ರೆ ರೈಲ್ವೆ ಸ್ಟೇಷನ್ ಗೇಟ್ ಹಾಕುವ ಒಂದು ಆ ಒಂದು ಮಧ್ಯದಲ್ಲಿ ಸಾಕಷ್ಟು ಜನ ಒಂದು ಪೊಲೀಸನ್ನು ಹಾಕುವುದರ ಮೂಲಕವಾಗಿ ಹಾಗೆ ಮೈಕನ್ನು ಹಿಡಿದುಕೊಂಡು ಸಾರ್ವಜನಿಕರು ಅಂದ್ರೆ ಬರುವಂತ ಭಕ್ತಾದಿಗಳಿಗೆ ಒಂದು ಮಾಹಿತಿಯನ್ನು ನೀಡುವುದರ ಮೂಲಕವಾಗಿ, ಅಂತಂದ್ರೆ ಎತ್ತಿನ ಗಾಡಿಯನ್ನ ಯಾರು ಸಹ ಜೋರಾಗಿ ಓಡಿಸಬಾರದು, ಇಲ್ಲ ದಂಡವನ್ನು ಹಾಕ್ತೀವಿ ಎನ್ನೋ ಒಂದು ಹೇಳುವುದರ ಮೂಲಕವಾಗಿ ಅವರಿಗೆ ಒಂದು ಮಾಹಿತಿಯನ್ನ ನೀಡಬೇಕಾಗ್ತದೆ. ಅದೇ ರೀತಿಯಲ್ಲಿ ಗಾಂಧಿ ವೃತ್ತದಿಂದ ಒಂದು ವೆಂಕಟೇಶ್ವರ ಚಿತ್ರಮಂದಿರ ರಸ್ತೆವರೆಗೆ ಇಕ್ಕೆಲಗಳಲ್ಲಿ ವೆಹಿಕಲ್ ನಿಂತಿರ್ತವೆ, ಹಾಗೆ ಗಾಡಿಗಳು ಒಂದು ಬೈಕ್ ನಿಂತಿರ್ತವೆ. ಇವನ್ನ ತೆರವುಗೊಳಿಸುವ ಮೂಲಕವಾಗಿ ಮುಂದಿನ ಹಾಗೂ ಅನಾಹುತಗಳನ್ನ ತಪ್ಪಿಸಿದಂತೆ ಆಗ್ತದೆ. ಎಲ್ಲ ಒಂದು ನಿಯಮಗಳನ್ನ ಪೊಲೀಸ್ ಇಲಾಖೆಯು ಮುತುವರ್ಜಿ ರೀತಿಯಲ್ಲಿ ವಹಿಸ್ಕೊಳ್ಬೇಕಾಗ್ತದೆ. ಇದರ ನಿರ್ವಹಣೆಯನ್ನ ಇನ್ಸ್ಪೆಕ್ಟರ್ ಅಂತ ವೀರೇಂದ್ರ ಸರ್ ಅವರು ಇದರ ವಹಿಸ್ಕೊಳ್ಳ. ಅದೇ ರೀತಿಯಾಗಿ ಇಲಾಖೆ ಹೇಳಿದ ಹಾಗೆ ಪೊಲೀಸ್ ಅಧಿಕಾರಿಗಳು ಹೇಳಿದ ಹಾಗೆ ನಾವೆಲ್ಲರೂ ಅಂದ್ರೆ ಭಕ್ತಾದಿಗಳು ಸಹ, ಗಾಡಿ ಓಡುವಂತ ಭಕ್ತಾದಿಗಳು ಸಹ ಅವರ ನಿಯಮವನ್ನು ಅಂದ್ರೆ ಸಿಟಿ ಲಿಮಿಟ್ ಬಂದಾಗ, ಗ್ರಾಮೀಣ ಪ್ರದೇಶದ ಬಂದಾಗ ಯಾವುದೇ ರೀತಿಯಲ್ಲಿ ಜೋರಾಗಿ ಗಾಡಿಯನ್ನು ಓಡಿಸದೆ ನಿಧಾನಗತಿಯಲ್ಲಿ ಚಲನೆ ಮಾಡಬೇಕಾಗ್ತದೆ. ಆ ಒಟ್ಟಾರೆಯಾಗಿ ಯಾವುದೇ ರೀತಿಯ ಅನಾಹುತಗಳು ಆಗದೇ ರೀತಿಯಲ್ಲಿ ಈ ಒಂದು ಉತ್ತಮ ಒಂದು ಸಾವಕಾಶವಾಗಿ ಗಾಡಿಗಳನ್ನ ಓಡಿಸಿ ಎಂದು ಹೇಳಲಾಗ್ತದೆ. ಹಾಗೆ NRTV ಒಂದು ರೀತಿಯಿಂದ ಮನವಿ ಮಾಡ್ಕೊಳ್ತಾ ಇದೆ. ಸುಸೂತ್ರವಾಗಿ ನೀವು ಮತ್ತೆ ನಿಮ್ಮ ಫ್ಯಾಮಿಲಿ ಬಂದಿರ್ತೀರಾ, ಸೇಫ್ ಆಗಿ ಮನೆ ಸೇರ್ಬೇಕಾಗ್ತದೆ. ಅದರಿಂದ ಎಲ್ಲರೂ ಸಹ ಗಾಡಿಗಳನ್ನು ನಿಧಾನವಾಗಿ ಚಲಿಸುವ ಮೂಲಕವಾಗಿ ಒಂದು ಜಾತ್ರೆ ಯಶಸ್ವಿಗೆ ನಾವೆಲ್ಲರೂ ಸಹ ಕಾರಣೀಭೂತರಾಗಬೇಕು ಅಂತ ಈ ಮೂಲಕ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಿದ್ದೇವೆ.